ಇಂದು ನಾವು ವೀರ ಕನ್ನಡಿಗರ ಸೇನೆ ರಾಜ್ಯ ಮತ್ತು ಜಿಲ್ಲಾ ತಾಲೂಕು ಘಟಕದಿಂದ ಅದೆಲ್ಲ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಶಿಕ್ಷಣ ಸಚಿವರು ಮನವಿ ನೀಡ್ತಕ್ಕಂಥ ಇದ್ದೀವಿ ನಮ್ಮ ಮನವಿ ನೀಡ್ತಕ್ಕಂಥ ಬೇಡಿಕೆ ಏನಂದ್ರೆ ಮಾಹಿಮಾರಿ ಕೋವಿಡ್ ನೈನ್ಟೀನ್ ಕೊರೋನಾ ಸಂದರ್ಭದಲ್ಲಿ ಆ ಒಂದು ಕೊರೋನಾ ಸಂದರ್ಭದಲ್ಲಿ ಏನಾದ್ರೆ ಇವತ್ತು ಶಾಲೆ ಕಾಲೇಜ್ಗಳೇನದ ಬಂದ್ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ ಆದೇಶ ಆ ಬಂದ್ ಮಾಡಿ ಏನದ ಮಕ್ಕಳಿಗೆ ಏನದ ಇವತ್ತು ಆನ್ಲೈನ್ ಮುಖಾಂತರ ಅಂದರೆ ಮೊಬೈಲ್ನಲ್ಲಿ ಇವತ್ತು ಹೋಮ್ವರ್ಕ್ ಅಂತೇಳಿ ಶಿಕ್ಷಣದ ಒಂದು ಬರವಣಿಗೆ ಆಗಿರ್ಬೋದು ಆ ಒಂದು ವರ್ಕ್ ಮಾಡಿ ಅಲ್ಲೇ ಒಂದು ವಿದ್ಯಾಭ್ಯಾಸನ ಪಡ್ತಕ್ಕಂಥದ್ದು ಸರ್ಕಾರ ನಿಮ್ ಆದೇಶ ಮಾಡಿತ್ತು ಆಗ ಅದು ಈಗ ವರ್ಷಗಳೇ ಕಳೆದು ಹೋದವು ಆದರೆ ನೂರಕ್ಕೆ ಪ್ರತಿಷ್ಠಿತ ಒಂದು ಇಪ್ಪತ್ತು ಪ್ರತಿಷ್ಠಿತ ವಿದ್ಯಾರ್ಥಿಗಳು ಮಾತ್ರ ಅದನ್ನು ಸದುಪಯೋಗ ಮಾಡ್ಕೋತಾ ಇದ್ದವು ನೂರಕ್ಕೆ ಎಂಬತ್ತು ಪ್ರತಿಶಿತ ವಿದ್ಯಾರ್ಥಿಗಳೇನದ ಈ ಒಂದು ಮೊಬೈಲ್ನಲ್ಲಿ ಇವತ್ತು ವಿದ್ಯಾಭ್ಯಾಸದವನ್ನು ಬಿಟ್ಟು ಇವತ್ತು ರೀಲ್ಸ್ ಟಿಕ್ ಟಾಕ್ ಮಾಡೋದಾಗಲಿ ಅಶ್ಲೀಲತೆ ನೋಡೋದಾಗ್ಲಿ ಅಸಭ್ಯ ಮತ್ತು ಒಂದು ಸಂದೇಶಗಳನ್ನ ಈ ರೀತಿ ಒಂದು ನೋಡೋದ ಮುಖಾಂತರ ಈ ಮೊಬೈಲ್ ಆನ್ಲೈನಲ್ಲಿ ಮಕ್ಕಳು ಏನದ ಅದಕ್ಕೊಂದು ಅಂಟಿಕೊಂಡು ಹೋಗ್ಯಾವ ಆನ್ಲೈನ್ನ ಇವತ್ತು ಹೋಮ್ ವರ್ಕ್ ಮಾಡ್ತೀವಂತಕ್ಕಂಥ ಒಂದು ನೆಪದಲ್ಲಿ ಇವತ್ತು ನಮ್ಮ ಮಕ್ಕಳು ಏನದ ಇವತ್ತು ಆ ಒಂದು ವಿದ್ಯಾಭ್ಯಾಸವನ್ನು ದುರುಪಯೋಗ ಮಾಡಿಕೊಂಡು ಆ ಮೊಬೈಲ್ನಲ್ಲಿ ಅಂಟಿಕೊಂಡು ಇವತ್ತು ತಮ್ಮ ಬದುಕನ್ನೇ ಹಾಳು ಮಾಡ್ಕೊತಾ ಇದ್ದಾರೆ ಹಾಗಾಗಿ ನಾನು ಮಾನ್ಯ ಶಿಕ್ಷಣ ಸಚಿವರಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತು ಮನವಿ ಮಾಡ್ಕೊಳ್ತಾ ಇದ್ದೀವಿ ದಯಮಾಡಿ ಈ ಒಂದು ಹೋಮ್ವರ್ಕ್ ಏನು ಆನ್ಲೈನ್ ಪದ್ಧತಿ ಇತ್ತು ಮೊಬೈಲ್ನಲ್ಲಿ ಹಾಕ್ತಕ್ಕಂಥದ್ದು ಅದನ್ನು ಕೈ ಬಿಡಬೇಕು ಯಾಕಂದರೆ ಈಗೆಲ್ಲ ಮಕ್ಕಳು ಶಾಲಾ ಕಾಲೇಜಿಗೆ ಹೋಗಿ ಬರ್ತಾ ಇದ್ದಾರೆ ದಯಮಾಡಿ ಆ ಒಂದು ಹೋಮ್ವರ್ಕ್ ನೆಪದಲ್ಲಿ ಮಕ್ಕಳು ಏನಾದರೂ ಮೊಬೈಲ್ ಮೊಬೈಲ್ನಲ್ಲಿ ಅಡ್ಡಿ ಮಾಡಿ ಅಡ್ಡಿಪಡಿಸಿ ಎಷ್ಟೋ ಜನ ಮಕ್ಕಳು ಏನಾದರೂ ಇವತ್ತು ಮೊಬೈಲ್ ತಾಯಿ ತಂದಿ ನೀಡಲಾರ್ದಂಥ ಸಂದರ್ಭದಲ್ಲಿ ಆತ್ಮಹತ್ಯೆ ಶರಣಾಗ್ಯಾರ ಮನೆ ಬಿಟ್ಟು ಓಡೋಗ್ಯಾರ ಎಷ್ಟೋ ಮಕ್ಕಳು ಇವತ್ತೇನಾದ ಪ್ರೀತಿ ಪ್ರೇಮ ಅಂತೇಳಿ ಹೋಗಿ ಇದು ಸಂದರ್ಭ ಉದಾಹರಣೆ ಕೂಡ ನಮ್ಮೆದ್ರಿಗೆ ಗಡಿವೆ ಹಾಗಾಗಿ ದಯಮಾಡಿ ಈ ಒಂದು ಈ ಹೋಮ್ ವರ್ಕ್ ಆನ್ಲೈನ್ ಪದ್ಧತಿಯನ್ನು ಕೈ ಬಿಡಬೇಕಂತೇಳಿ ನಾನು ಮಾನ್ಯ ಸಚಿವರಲ್ಲಿ ಮತ್ತು ಮುಖ್ಯಮಂತ್ರಿ ಮನವಿ ಮಾಡ್ಕೊಡ್ತಾ ಇದ್ದೀನಿ ಅಮೃತ್ ಪಾಟೀಲ್ ಸಿರ್ನೂರು ರಾಜ್ಯಾಧ್ಯಕ್ಷರು ವೀರ ಸರ್